ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ, ನರಮೇಧ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಸಹಜವಾಗಿ ಜನ ನಿರೀಕ್ಷೆ ಮಾಡಿದ್ದು ಕೇಂದ್ರ ಸರ್ಕಾರದಿಂದ ಕಠಿಣ ಪ್ರತಿಕ್ರಿಯೆ. ಹೌದು, ಕೇಂದ್ರ ಸರ್ಕಾರ ಪ್ರತಿಕ್ರಿಯೆಯನ್ನು ಕೊಡ್ತು, ಆದ್ರೆ ಅದು ಯಾಕೋ ಕಠಿಣ ಪ್ರತಿಕ್ರಿಯೆ ಅಂತ ಅನಿಸ್ತಾ ಇಲ್ಲ. ಕಾರಣ, ಬಾಂಗ್ಲಾದೇಶದಲ್ಲಿ ಈಗಲೂ ಕೂಡ ಹಿಂದೂಗಳ ಮೇಲಿನ ದೌರ್ಜನ್ಯ ಮುಂದುವರಿತಾನೆ ಇದೆ. ಇದರ ನಡುವೆ ಆಕ್ರೋಶಕ್ಕೆ ಗುರಿಯಾಗಿದ್ದು ನಟ shahrukh khan. ಕಾರಣ, shahrukh khan ಮಾಲೀಕತ್ವದ I P ಎಲ್ನ K K R ತಂಡ ಅಥವಾ K K R franchise ಬಾಂಗ್ಲಾದೇಶದ ಬೌಲರ್ mustafizur rahman ಬರೋಬ್ಬರಿ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗೆ ಖರೀದಿ ಮಾಡಿತ್ತು. ಈ ವಿಚಾರ ಸಹಜವಾಗಿ ವಿವಾದ ರೂಪವನ್ನು ಪಡೆದುಕೊಂಡಿತ್ತು. shahrukh ಖಾನ್ರನ್ನ ದೇಶದ್ರೋಹಿ ಅಂತಲೂ ಕೂಡ ನಿಂದಿಸಲಾಗಿತ್ತು. ಅಂತ ಒಂದಷ್ಟು ಬೆಳವಣಿಗೆ ಆಗಿತ್ತು. ಅಂತಿಮವಾಗಿ ಇದೀಗ mustafizur rahman ತಂಡದಿಂದ ಕೈ ಬಿಡಲಾಗಿದೆ. ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಅದರ ಹಿಂದೆ ಆದಂಥ ಬೆಳವಣಿಗೆ ಏನು, ಅದಕ್ಕೆ ಸಂಬಂಧಪಟ್ಟಾಗ ಏನೇನು ಚರ್ಚೆ ಆಗ್ತಿದೆ, ಆ ವಿವರವನ್ನು ಗಮನಿಸ್ತಾ ಹೋಗೋಣ. ಅದರ ನಡುವೆ ಬಹಳ ಅಚ್ಚರಿಯಾಗೋದೇನಪ್ಪ ಅಂದ್ರೆ, ಈ ವಿಚಾರದಲ್ಲಿ ಒಂದು ಬೆಳವಣಿಗೆ ಆಗ್ತಾ ಇದೆಯಾ, ಇದರ ನಡುವೆಯೇ ಬಾಂಗ್ಲಾದೇಶದಲ್ಲಿ ಸರಣಿಯನ್ನ ಆಡೋದಿಕ್ಕೆ ಭಾರತ ತಂಡ ಬಾಂಗ್ಲಾ ನೆಲಕ್ಕೆ ಹೋಗ್ತಾ ಇದೆ. ಇದು ಬಹಳ ಅಚ್ಚರಿಯಾಗುವಂತಹ ಬೆಳವಣಿಗೆ. ಹಿಂದೆ ನೀವೆಲ್ಲರೂ ಕೂಡ ಗಮನಿಸಿದ್ರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿತ್ತು. ಒಂದಷ್ಟು ದಿನಗಳ ಕಾಲ ಸಂಘರ್ಷವೂ ಕೂಡ ನಡೀತು. ಅಷ್ಟೆಲ್ಲ ಬೆಳವಣಿಗೆ ಆದ್ಮೇಲೂ ಕೂಡ ಏಷ್ಯಾ ಕಪ್ನಲ್ಲಿ ಭಾರತಕ್ಕೆ ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡೋದಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಅದಾದ ಬಳಿಕ ನಾವು ಹಸ್ತಲಾಘವ ಮಾಡಲಿಲ್ಲ, ನಾವು ಪಾಕಿಸ್ತಾನಕ್ಕೆ ತಿರುಗೇಟ್ ಕೊಟ್ವಿ, ಹಾಗೆ ಮಾಡಿದ್ವಿ, ಹೀಗೆ ಮಾಡಿದ್ವಿ ಅಂತ ಒಂದಷ್ಟು ನಾಟಕೀಯ ಬೆಳವಣಿಗೆ ಆಗಿತ್ತು. ನೀವೆಲ್ಲರೂ ಕೂಡ ಗಮನಿಸಿದ್ರೆ ಆಗಲೂ ಕೂಡ ಜನ ಪ್ರಶ್ನೆ ಮಾಡಿದ್ರು, ನೀವು ಹ್ಯಾಂಡ್ ಶೇಕ್ ಮಾಡೋದು ಮತ್ತೊಂದು ಮಗದೊಂದು ಆಮೇಲೆ, ಮೊದಲು ಆಡೋದಕ್ಕೆ ಯಾಕೆ ಅವಕಾಶವನ್ನು ಮಾಡಿಕೊಟ್ರಿ? ಅಷ್ಟೊಂದು ಜನ ಆ ಸಂದರ್ಭದಲ್ಲಿ ಸತ್ತು ಹೋಗಿಬಿಟ್ರು. ಅದಾದ ಬಳಿಕ ಭಾರತೀಯ ಯೋಧರು ಕೂಡ ಹುತಾತ್ಮರಾದ್ರು. ಹೀಗಿದ್ದಂಥ ಸಂದರ್ಭದಲ್ಲಿ ಯಾಕೆ ಪಾಕಿಸ್ತಾನ ಜೊತೆಗೆ ಆಟ ಆಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರಿ ಅಂತ ಆ ಬೆಳವಣಿಗೆ ಆಗಾಗಿತ್ತ. ಈಗ ಬಾಂಗ್ಲಾದೇಶದ ಜೊತೆಗೆ ಭಾರತ ತಂಡಕ್ಕೆ ಆಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಬೆಳವಣಿಗೆ ಏನು, ಆ ವಿವರವನ್ನು ಕೂಡ ಗಮನಿಸ್ತಾ ಹೋಗೋಣ. ಇಲ್ಲಿ ನಮ್ಮನ್ನ ಆಳುವವರ ಸೋಗಲಾಡಿತನ, ಆಳುವವರ ನಾಟಕ ಇದೆಲ್ಲವೂ ಕೂಡ ಬಹಿರಂಗ ಆಗ್ತಾ ಹೋಗುತ್ತೆ. ಮೊದಲಿಗೆ ಈಗ ಕೆ ಕೆ ಆರ್ ತಂಡದ ಆ ಬೆಳವಣಿಗೆ ಏನು ಅನ್ನೋದನ್ನು ಗಮನಿಸೋಣ. ಒಂದು ವೇಳೆ ಇತ್ತೀಚೆಗಷ್ಟೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ I P L auction ನಡೆದಿತ್ತು. ಅದರಲ್ಲಿ ಬಾಂಗ್ಲಾದ ಏಕೈಕ ಆಟಗಾರ ಇದ್ದಿದ್ದು ಅಂದ್ರೆ ಫಾಸ್ಟ್ ಬೌಲರ್ ಆಗಿರುವಂತಹ mustafizur rahman. ಈ ಹಿಂದಿನ ಸಾಕಷ್ಟು ಸೀಸನ್ಗಳಲ್ಲಿ ಆಡಿದ್ದಾರೆ, ಬೇರೆ ಬೇರೆ ತಂಡಗಳಲ್ಲೂ ಕೂಡ ಆಡಿದ್ದಾರೆ. ಒಂದಷ್ಟು ಅವರ ಆಟಕ್ಕೆ ಪ್ರಶಂಸೆ ಕೂಡ ವ್ಯಕ್ತವಾಗಿತ್ತು, ಅಂಥದ್ದೆಲ್ಲವೂ ಕೂಡ ಇತ್ತು. ಈ ಬಾರಿ ಅವರು I P L auction ಅಲ್ಲಿ ಇದ್ರು. mustafizur rahman ಕೊಂಡುಕೊಳ್ಳೋದಕ್ಕೆ ಕೇವಲ ಕೆ ಕೆ ಆರ್ ಮಾತ್ರ ಪ್ರಯತ್ನವನ್ನ ಪಟ್ಟಿಲ್ಲ. ಆ ಸಂದರ್ಭದಲ್ಲಿ ಬೇರೆ ಬೇರೆ ತಂಡಗಳು ಕೂಡ ಜಿದ್ದಿಗೆ ಬಿದ್ದಿದ್ವು. C S K Chennai Super Kings ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್, ಅದೇ ರೀತಿಯಾಗಿ ಕೆ ಕೆ ಆರ್ ತಂಡ. ಅಂತಿಮವಾಗಿ ಕೆ ಕೆ ಆರ್ ತಂಡ ಬರೋಬ್ಬರಿ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಮುಸ್ತಾಫಿಜರ್ ರಹಮಾನ್ರನ್ನ ಕೊಂಡುಕೊಳ್ಳುತ್ತೆ. ಬಾಂಗ್ಲಾ ಆಟಗಾರನಿಗೆ ಸಿಕ್ಕಂತ ಅತಿ ಹೆಚ್ಚು ಮೊತ್ತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ನಡುವೆ ಇತ್ತೀಚೆಗೆ ಆದಂಥ ಬೆಳವಣಿಗೆ ನೀವು ಗಮನಿಸಿದ್ರೆ ಬಾಂಗ್ಲಾದೇಶ ಮತ್ತು ಭಾರತ ನಡುವಿನ ಸಂಬಂಧ ಸಂಪೂರ್ಣವಾಗಿ ಹಳಸಿ ಹೋಗಿದೆ. ಅದಕ್ಕೆ ಪ್ರಮುಖ ಕಾರಣ ಬಾಂಗ್ಲಾದೇಶದಿಂದ ಭಾರತಕ್ಕೆ ಬಂದಂತ ಶೇಖ್ ಹಸೀನಾಗೆ ಭಾರತ ರಕ್ಷಣೆಯನ್ನು ಕೊಟ್ಟಿದೆ ಎನ್ನುವಂಥ ಕಾರಣಕ್ಕಾಗಿ ಸಂಬಂಧ ಸಂಪೂರ್ಣವಾಗಿ ಹಳಸಿ ಹೋಗಿದೆ. ಎಲ್ಲಿವರೆಗೆ ಅಂದರೆ ಈಗ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರಾಗಿರುವಂಥ ಹಿಂದೂಗಳು ವಾಸ ಮಾಡೋದಕ್ಕೂ ಕೂಡ ಆತಂಕ ಪಡುವಂಥ ಪರಿಸ್ಥಿತಿ, ಸಾಲು ಸಾಲಾಗಿ ಹತ್ಯೆ, ಅವ್ರ ಮೇಲೆ ಹಲ್ಲೆ ಎಲ್ಲವೂ ಕೂಡ ಆಗ್ತಾ ಇದೆ. ಮುಂದೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಕೊಟ್ಟಿದೆ, ಬಾಂಗ್ಲಾದೇಶಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಆದರೆ ಆ ಎಚ್ಚರಿಕೆಗೆ ಬಾಂಗ್ಲಾದೇಶ ಮಣಿಯುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ, ಅಥವಾ ಬಾಂಗ್ಲಾದೇಶ ಹೆದರ್ಕೊಳ್ತು ಎನ್ನುವ ರೀತಿಯಲ್ಲೂ ಕೂಡ ಅನಿಸ್ತಾ ಇಲ್ಲ. ಅದರ ಬದಲಾಗಿ ಮುಂದೆ ಹೋಗಿ ನಿಮ್ಮ ಈಶಾನ್ಯ ರಾಜ್ಯಗಳನ್ನು ಕಿತ್ಕೊಳ್ತೀವಿ, ನಿಮ್ಮಿಂದ ಸಂಪೂರ್ಣವಾಗಿ ಬೇರ್ಪಡಿಸಿ ಬಿಡ್ತೀವಿ, ಈ ರೀತಿಯಾಗಿ ಧಮಕಿ ಹಾಕೋದು ಅಂಥದ್ದೆಲ್ಲವೂ ಕೂಡ ಮುಂದುವರಿತಾ ಇದೆ. ಭಾರತ ಮತ್ತು ಬಾಂಗ್ಲಾದೇಶವನ್ನು ಹೋಲಿಕೆ ಮಾಡಿಕೊಂಡ್ರೆ ಭಾರತದ ಯಾವುದೋ ಒಂದು ರಾಜ್ಯದ ಗಾತ್ರದಲ್ಲಿದೆ ಬಾಂಗ್ಲಾದೇಶ. ಆದರೆ ಭಾರತಕ್ಕೆ ಇದನ್ನ ಬೆದರಿಸುವಂತ ಕೆಲಸ, ಭಾರತದ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಒತ್ತಡವನ್ನು ಹೇರುವಂತ ಕೆಲಸ ಅಂಥದ್ದೆಲ್ಲವನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದೆ ಬಿಡಿ ಒಂದ್ ಕಡೆಯಿಂದ. ಆ ಎಲ್ಲ ಬೆಳವಣಿಗೆಯ ಕಾರಣಕ್ಕಾಗಿ ಸಿಟ್ಟಿಗೆ ಗುರಿಯಾಗಿದ್ದು shahrukh khan. shahrukh khan ವಿರುದ್ಧ ಒಂದಷ್ಟು ಟೀಕೆ ವ್ಯಕ್ತವಾಯಿತು. ಪ್ರಮುಖವಾಗಿ ಬಿಜೆಪಿಯ ಒಂದಷ್ಟು ನಾಯಕರು ಹಾಗೆ ಶಿವಸೇನೆಯ ಶಿಂದೆ ಬಣ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಕೊಂಡ್ರು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ, ನೀವು ಬಾಂಗ್ಲಾದೇಶದ ಆಟಗಾರನನ್ನ ಕೊಂಡ್ಕೊಂಡಿದ್ದೀರಿ, ಮೊದಲು ಅವರನ್ನ ಮನೆಗೆ ಕಳಿಸಿ ಅಥವಾ ಮೊದಲು ಅವ್ರನ್ನ ನಿಮ್ಮ ತಂಡದಿಂದ ರಿಲೀಸ್ ಮಾಡಿ ಎನ್ನುವ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಯಿತು. ಅದಕ್ಕೂ ಮುಂದುವರೆದು ಬಿಜೆಪಿಯ ಸಂಗೀತ ಸೋಮ್ ಎನ್ನುವಂಥ ವ್ಯಕ್ತಿ shahrukh khan ಓರ್ವ ದೇಶದ್ರೋಹಿ ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ರು. ಅಷ್ಟು ಮಾತ್ರ ಅಲ್ಲ, ಗಾಜಿಯಾಬಾದ್ನ ಲೋನಿಯ ಶಾಸಕ ನಂದಕಿಶೋರ್ ಅಂತೇಳಿ B J P M L A, Shahrukh Khan ಎಂಬ ರಾಕ್ಷಸನ ಸಿನಿಮಾವನ್ನ ನೋಡಬೇಡಿ, shahrukh khan ಓರ್ವ ಜಿಹಾದಿ, shahrukh khan ಓರ್ವ ದೇಶದ್ರೋಹಿ ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಅದಕ್ಕೆ ಸಾಕಷ್ಟು ಬಿಜೆಪಿಯ ನಾಯಕರು ಕೂಡ ಧ್ವನಿಗೂಡಿಸಿದ್ರು. ಬಿಜೆಪಿಯ ನಾಯಕರು ಕೂಡ shahrukh khan ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಇದು ಒಂದು ಕಡೆಯಿಂದ ಆದಂಥ ಬೆಳವಣಿಗೆ. ಅದರ ನಡುವೆ ಇನ್ನೊಂದಷ್ಟು ಮಂದಿ ಬೇರೆ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ನೀವು shahrukh khan ಅನ್ನ ಯಾಕೆ ಬರೀ ಗುರಿ ಹಾಕಿಸ್ಕೊಂಡಿದ್ದೀರಿ? ಇದರಲ್ಲಿ I C C ಅಥವಾ ಬಿ ಸಿ ಸಿ I ಪಾತ್ರ ಇಲ್ವಾ? ಸದ್ಯ I C C ಮುಖ್ಯಸ್ಥರು ಅಮಿತ್ ಶಾ ಮಗ ಆಗಿರುವಂತಹ ಜೈ ಶಾ I C C ಮುಖ್ಯಸ್ಥರಾಗಿದ್ರು ಕೂಡ ಬಿ ಸಿ ಸಿ I ಮೇಲೆ ಅವರಿಗೆ ಈ ಕ್ಷಣಕ್ಕೂ ಕೂಡ ಹಿಡಿತಾ ಇದೆ. ಬಿ ಸಿ ಸಿ ಐನ ಸಾಕಷ್ಟು ನಿರ್ಧಾರವನ್ನು ತೆಗೆದುಕೊಳ್ಳೋದು ಕೂಡ ಜೈ ಶಾ. ಈ Mustafizur Rahman I P L auction ಅಲ್ಲಿ ಪಾಲ್ಗೊಳ್ಳೋದಕ್ಕೆ ಬಿ ಸಿ ಸಿ I ಕಾರಣ. ಬಿ ಸಿ ಸಿ I ಅಂತ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹೋಗ್ಲಿ, ಆಕ್ಷನ್ ಅಲ್ಲಿ ಅವಕಾಶವನ್ನ ಮಾಡಿಕೊಟ್ರಲ್ಲ ಬಿ ಸಿ ಸಿ I. ಅದಾದ ಬಳಿಕ shahrukh khan ಯಾಕೆ ರಿಲೀಸ್ ಮಾಡಬೇಕು? shahrukh khan ತಂಡಕ್ಕೆ ಬಿ ಸಿ ಸಿ I ಹಾಗಾದ್ರೆ ಸೂಚನೆ ಕೊಡ್ಬೋದಲ್ಲ, ಈ ಅಮಿತ್ ಶಾ ಪುತ್ರ ಏನ್ ಮಾಡ್ತಾ ಇದ್ದಾರೆ? ಇದ್ರಲ್ಲಿ ಕೇಂದ್ರ ಸರ್ಕಾರವೂ ಕೂಡ ನಿರ್ಧಾರ ತೆಗೆದುಕೊಳ್ಳೋಕೆ ಅವಕಾಶ ಇರುತ್ತೆ. ಕೇವಲ shahrukh khan ಯಾಕೆ ಗುರಿ ಹಾಕಿಸ್ಕೊಂಡಿದ್ದೀರಿ? ಈ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು. ಆ ಪ್ರಶ್ನೆಯಲ್ಲೂ ಕೂಡ ಒಂದಷ್ಟು ಅರ್ಥ ಇತ್ತು ಬಿಡಿ. ಒಟ್ಟಾರೆ ಇಂಥದ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತ. ಅಂತಿಮವಾಗಿ ಇದೀಗ ಮುಸ್ತಾಫಿಜರ್ ರಹಮಾನ್ರನ್ನ ತಂಡದಿಂದ ಕೈ ಬಿಡಲಾಗಿದೆ. ಬಿ ಸಿ ಸಿ I ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆ ಕೆ ಆರ್ಗೆ ಸೂಚನೆಯನ್ನು ಕೊಟ್ಟಿತ್ತು, ನೀವು ತಂಡದಿಂದ ಕೈ ಬಿಡಬೇಕು ಅಂತ ಹೇಳಿ. ಆ ಪ್ರಕಾರವಾಗಿ ತಂಡದಿಂದ ಕೈ ಬಿಡಲಾಗಿದೆ.
mustafizur rahman ಬದಲಾಗಿ ಬೇರೋರ್ವ ಬೌಲರನ್ನು ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಓಕೆ, ಇದು ಆದಂಥ ಬೆಳವಣಿಗೆ. ಈಗ ಈಗ ಇರುವಂಥ ಪ್ರಶ್ನೆ ಅಂದ್ರೆ, ನಾವು ಈಗ ಪ್ರಶ್ನೆ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರವನ್ನ, ಬಿ ಸಿ ಸಿ ಐನ ಈಗ ಪ್ರಶ್ನೆ ಮಾಡಲೇಬೇಕಾಗಿದೆ. ಕಾರಣ, ಬಾಂಗ್ಲಾದೇಶದ ವಿರುದ್ಧ ಭಾರತ ತಂಡ ಕ್ರಿಕೆಟನ್ನು ಆಡ್ತಾ ಇದೆ, ಅಂದರೆ ಏಕದಿನ ಸರಣಿಯನ್ನು ಆಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ನಲ್ಲಿ ನಡಿಬೇಕಿತ್ತು, ಅದು ಬೇರೆ ಬೇರೆ ಕಾರಣಕ್ಕಾಗಿ ಪೋಸ್ಟ್ಪೋನ್ ಆಯಿತು. ಯಾವಾಗಲೂ ಪೋಸ್ಟ್ಪೋನ್ ಆಗಿದೆ ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ. ಆಗಸ್ಟ್ ತಿಂಗಳ ಅಂತ್ಯದಲ್ಲಿ ಭಾರತ ತಂಡ ಬಾಂಗ್ಲಾದೇಶಕ್ಕೆ ಪಯಣವನ್ನು ಬೆಳೆಸ್ತಾ ಇದೆ. ಎಲ್ಲಿ ಅದು ಆಡ್ತಾ ಇರೋದು? ಬಾಂಗ್ಲಾದೇಶದ ನೆಲದಲ್ಲಿ. ಇದು ಬಹಳ ಅಚ್ಚರಿಯ ವಿಚಾರ. ನಿನ್ನೆ ತಾನೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಾಂಗ್ಲಾ ಕ್ರಿಕೆಟ್ ಬೋರ್ಡ್ ಅಧಿಕೃತವಾಗಿ ಅನೌನ್ಸ್ ಮಾಡಿದೆ, ವೇಳಾಪಟ್ಟಿಯನ್ನು ಕಂಪ್ಲೀಟ್ ಆಗಿ ನೀಡಿದೆ. ಮೂರು ಏಕದಿನ, ಎರಡು ಟಿ ಟ್ವೆಂಟಿ ಸರಣಿಯನ್ನು ನಡೀತಾ ಇರಬೇಕು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ವೇಳಾಪಟ್ಟಿಯನ್ನು ರಿಲೀಸ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಸಿ ಸಿ I ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ನಾವು ಆಡೋದಿಲ್ಲ ಅಂತಾಗ್ಲಿ ಅಥವಾ ಈ ಸರಣಿಯನ್ನು ನಾವು ಬಾಯ್ಕಾಟ್ ಮಾಡ್ತಿದ್ದೀವಿ ಅನ್ನುವ ರೀತಿಯಲ್ಲಾಗಲಿ ಏನು ಕೂಡ ಪ್ರತಿಕ್ರಿಯೆ ಬಂದಿಲ್ಲ. ಮುಂದೆ ಬರಬಹುದಾ ಅದು ಕೂಡ ಗೊತ್ತಿಲ್ಲ. ಬಹಳ ಇದೆ ಅಚ್ಚರಿ ಅಥವಾ ನಾಟಕೀಯ ಬೆಳವಣಿಗೆ ಅಂದ್ರೆ ಇದೆ. ಒಂದು ಕಡೆಯಿಂದ shahrukh ಖಾನ್ರನ್ನ ದೇಶದ್ರೋಹಿ ಅಂತ ಕರೆದು, ಮತ್ತೊಂದು ಕಡೆಯಿಂದ ಇದೀಗ B C C I Bharat ತಂಡ ಬಾಂಗ್ಲಾದೇಶಕ್ಕೆ ಪಯಣ ಬೆಳೆಸೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಅದು ಎರಡ್ ಸಾವಿರದ ಇಪ್ಪತ್ತಾರ ಸೆಪ್ಟೆಂಬರ್ ತಿಂಗಳಲ್ಲಿ. ಇಷ್ಟೆಲ್ಲ ಬೆಳವಣಿಗೆ ಆಗುವ ಸಂದರ್ಭದಲ್ಲಿ ಹಾಗಾದ್ರೆ ಇವ್ರದ್ದು ದೇಶ ಪ್ರೇಮ ಅನ್ನೋದು ಬರೀ ಬೂಟಾಟಿಕೆಯ? ಹಾಗಾದ್ರೆ ದೇಶ ಪ್ರೇಮ ಅನ್ನೋದು ಬರೀ ನಾಟಕನ, ಬರೀ ಸೋಗಲಾಡಿತನವ ಏನು ಅಂತ? ಹಿಂದೆ ಪಾಕಿಸ್ತಾನ ಜೊತೆಗೆ ಆಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಗಲೇ ಸಾಕಷ್ಟು ಜನ ಟೀಕೆಯನ್ನು ಮಾಡಿದ್ರು. ಈಗ ಇದ್ರ ನಡುವೆ ಈಗ ಬಾಂಗ್ಲಾದೇಶದ ಜೊತೆಗೆ ಅಷ್ಟೆಲ್ಲ ಟೆನ್ಷನ್ ರೈಸ್ ಆಗ್ತಾ ಇದೆ, ಅಷ್ಟೆಲ್ಲ ಘರ್ಷಣೆ ನಡೀತಾ ಇದೆ, ಸಂಘರ್ಷ ನಡೀತಾ ಇದೆ, ಮುಂದೆ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಬೆಳವಣಿಗೆ ಇದೆ. ಹೀಗಿರುವಾಗ ಇಂಥದ್ದೊಂದು ಅವಕಾಶವನ್ನು ಸ್ವತಃ ಬಿ ಸಿ ಸಿ I ಮಾಡಿಕೊಡ್ತಾ ಇದೆ. ಬಿ ಸಿ ಸಿ ಯಾರ ಕಂಟ್ರೋಲ್ ಇದೆ? ಈಗ ಸದ್ಯ ಬಿ ಸಿ ಸಿ I ಯಾವ ಪೊಸಿಷನ್ ಇಲ್ಲ ಅಂದ್ರೂ ಕೂಡ ಎಲ್ರಿಗೂ ಗೊತ್ತಿರುವಂಥ ವಿಚಾರವೇ. ಅಮಿತ್ ಶಾ ಮಗ ಆಗಿರುವಂಥ ಜೈ ಶಾ ಹಿಡಿತ ಅಥವಾ ಜೈ ಶಾ ಕಂಟ್ರೋಲ್ ಅದೆಲ್ಲವೂ ಕೂಡ ಇದ್ದೇ ಇದೆ. ಈಗ ನಾವು ಯಾರನ್ನು ಟೀಕಿಸಬೇಕು, ಯಾರನ್ನೇ ಈಗ ದೇಶದ್ರೋಹಿಗಳು ಅನ್ನಬೇಕು? ಆ ನಿರ್ಧಾರವನ್ನು ನೀವೇ ತೆಗೆದುಕೊಳ್ಳಿ. ಬಂಧುಗಳೇ, ಒಟ್ಟಾರೆ ಏನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.